ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತದ ರಾಷ್ಟ್ರಧ್ವಜವಾದಂಥ ಕೇಸರಿ ಬಿಳಿ ಹೆಸರು ನಾವೇನು ಪ್ರತಿಯೊಬ್ಬರು ಧ್ವಜ ನೋಡ್ತೀವಿ, ಆ ಧ್ವಜವನ್ನು ನಿರ್ಮಿಸ್ತಿರುವಂಥ ದಕ್ಷಿಣ ಭಾರತದಲ್ಲಿರುವಂಥ ವಿಶೇಷ ಕೇಂದ್ರವಾದಂಥ ಧಾರವಾಡ ತಾಲೂಕಿನ ಗರಗ್ ಗ್ರಾಮಕ್ಕೆ ಬಂದಿದ್ದೇನೆ. ಇಲ್ಲಿ ನಮ್ಮ ಗಿರೀಶ್ ಬೆಟ್ಟಂಗಿಯವ್ರ ಜೊತೆಗೆ ಬಂದಿದ್ದೇನೆ. ಇಲ್ಲಿ ರಾಷ್ಟ್ರಧ್ವಜ ನಿರ್ಮಾಣಕ್ಕೆ ಏನೇ ಹೇಗೆ ಮಾಡ್ತಾರೋ ಮತ್ತು ಅದರ ಬಗ್ಗೆ ಒಂದಷ್ಟು ಇತಿಹಾಸಗಳನ್ನು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈ ವಿಡಿಯೋನ ಎಲ್ಲೂ ಸ್ಕ್ರಿಪ್ಟ್ ಮಾಡದೆ ಪೂರ್ತಿಯಾಗಿ ನೋಡಿ ರಾಷ್ಟ್ರಧ್ವಜದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಬೇಕು ಅಂತ ತಮ್ಮಲ್ಲಿ ಮನಸ್ಪೂರ್ವಕವಾಗಿ ಕೇಳ್ಕೊತೀನಿ. ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದಂಥ ಧಾರವಾಡ ತಾಲೂಕಿನ ಗರಗದ ಕ್ಷೇತ್ರೀಯ ಸೇವಾ ಸಂಘ ಗರಗ್ ಇವರಿಂದ ರಾಷ್ಟ್ರಧ್ವಜ ನಿರ್ಮಾಣ ಕೇಂದ್ರದ ಒಂದು ಒಳಗೆ ಬಂದು ಬರ್ತಾ ಇದ್ದೀನಿ. ಮುಂದೆ ಒಳಗೆ ಹೋಗೋಣ ಆಫೀಸ್ನಲ್ಲಿ. ಇಲ್ಲಿ ಮಹಾತ್ಮ ಗಾಂಧೀಜಿಯವರ ಫೋಟೋ ಇದೆ. ಇಲ್ಲಿ ವಿವಿಧ ದೇಶಗಳ ಧ್ವಜಗಳ ಒಂದು ಭಾವಚಿತ್ರವನ್ನು ಇಲ್ಲಿ ಹಾಕಿದ್ದಾರೆ. ಭಾರತ ದೇಶಗಳಲ್ಲಿ ಧ್ವಜಗಳು ಯಾವ್ಯಾವ ಬದಲಾದ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ.
ಇಲ್ಲಿ ಆಫೀಸ್ನಲ್ಲಿರುವಂಥ
ಇದಕ್ಕೆ ಮೊದಲು ಧ್ವಜ ಅಂತ ಕಮಲುವಿನ ನೀಲ ಚಿತ್ರ, ನಂತರ ಭೀಷ್ಮ ಪತಾಕೆ ಅಂತ ಹಾಕ್ತಿದ್ರು. ಆಮೇಲೆ ರಾವಣನ ಧ್ವಜ, ಭೀಷ್ಮ ಧ್ವಜ, ಮುಂದೆ ದ್ರೋಣಾಚಾರ್ಯ ಧ್ವಜ, ಇದು ಕರ್ಣನ ಧ್ವಜ, ಮಹಾಭಾರತದ ಕರ್ಣನ ಧ್ವಜ, ಇದು ಶಿವಾಜಿ ಪತಾಕೆ. ಇಲ್ಲಿ ಇನ್ನೊಂದು ಗಮನಿಸ್ಬೇಕಂತಂದರೆ ಅರ್ಜುನ ಬಂದಿಲ್ಲ, ಶಿವಾಜಿ ಮಹಾರಾಜರ ಭಗವದ್ ಧ್ವಜ. ಇದು Alam the flag the Mughal, ಬ್ರಿಟಿಷರ ಧ್ವಜ ಭಾರತದಲ್ಲಿರುವಂಥ. ಇದು ಗೌರ್ಮೆಂಟ್ ಆಫ್ the ಗೊತ್ತಾಗಲಿಲ್ಲ. ಇದು 1857 ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಬಳಸಿದಂಥ ಧ್ವಜ, 1857. ಸ್ವಾಮಿ ವಿವೇಕಾನಂದ ಶಿಷ್ಯರಾದ ಸೋದರಿ ನಿವೇದಿತಾ ನಿರ್ಮಾಣದ ಧ್ವಜ. ವಂಗಭಂಗ ಚಳವಳಿಯ ಸಮಯದಲ್ಲಿ 1906ರಲ್ಲಿ ನಿರ್ಮಿಸಿದಂಥ ವಂದೇ ಮಾತರಂ ಹೆಸರಿನ ಧ್ವಜ. ನಂತರ ಮೇಡಮ್ ಕಾಮ ಅವರು ನಿರ್ಮಿಸಿದಂಥ ಭಾರತ ಧ್ವಜ 1907ರಲ್ಲಿ. ಇದು ಗದಾರ್ ಪಾರ್ಟಿಯ ನಿರ್ಮಿಸಿದಂಥ ಧ್ವಜ. ನಂತರ ಡಾಕ್ಟರ್ ಅರವಿಂದ್ ಬೋಸ್ ಅವರದ ಧ್ವಜ. ನಂತರ ಗಾಂಧೀಜಿಯವರು 1921ನೇ ಇಸ್ವಿಯಲ್ಲಿ ಚರಕ ಹೊಂದಿದಂಥ ಧ್ವಜ.
ಬಿಳಿ, ಹಸಿರು, ಕೇಸರಿ ಈ ಥರದ ಬಣ್ಣ ಇದೆ ಇದರಲ್ಲಿ. ನಂತರ ಇದನ್ನು ಮತ್ತೆ ನ್ಯಾಷನಲ್ ಫ್ಲ್ಯಾಗ್ ಅಂತ ಮಾಡಿದರು, ಮತ್ತೆ ಚೇಂಜ್ ಮಾಡಿದರು ಅದನ್ನು. ಆಮೇಲೆ 1931ರಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಂಗೀಕಾರಗೊಂಡಂಥ ಧ್ವಜ. ನಂತರ ಕೆಲವು ದಿನಗಳ ನಂತರ ಮತ್ತೆ ಫ್ಲ್ಯಾಗ್ ನಮ್ಮ ಭಾರತ ಧ್ವಜವನ್ನು ಬದಲಾಯಿಸಿದರು. 1947ರ ಸ್ವತಂತ್ರ ಸಂಗ್ರಾಮ ಸಮಯದಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ತು. ಆದರೆ ಕೊನೆಗೆ ಅಂತಿಮವಾಗಿ ಮುದ್ರೆಗೊಂಡಂಥ ಧ್ವಜವೇ ಈ ಕೇಸರಿ, ಬಿಳಿ, ಹಸಿರು ಒಳಗೊಂಡಂಥ ರಾಷ್ಟ್ರಧ್ವಜ. ನಡುವೆ ನೀಲಿ ಬಣ್ಣದ ಅಶೋಕ ಚಕ್ರ, ಧರ್ಮ ಚಕ್ರ ಅಂತ ಹೇಳ್ತೀವಿ, ಅದು ಕೊನೆಯದಾಗಿ ಅಂಗೀಕಾರ ಆಯಿತು. ಅದನ್ನು ಇವತ್ತಿಗೆ ನಾವು ಪ್ರತಿಯೊಬ್ಬರು ಆಗಸ್ಟ್ 15 ಮತ್ತು ಜನವರಿ 26ನೇ ತಾರೀಕು ನಮ್ಮ ಪ್ರತಿಯೊಬ್ಬ ಊರಲ್ಲಿಯೂ ಸಹಿತ ಒಂದು ಕಾರ್ಯಕ್ರಮ ಮಾಡಿ ಧ್ವಜ ಹಾರಿಸ್ತೀವಿ. ಆ ಸಮಯದಲ್ಲಿ ಧ್ವಜಗಳನ್ನು ಹೆಚ್ಚು ಬಳಕೆ ಮಾಡುವಂಥದ್ದು ಆಗುತ್ತೆ. ಇದು ಸಂಕ್ಷಿಪ್ತ ಮಾಹಿತಿ. ರಾಷ್ಟ್ರಧ್ವಜವನ್ನು ನಿರ್ಮಾಣ ಮಾಡೋದ್ರ ಬಗ್ಗೆ ಒಂದಷ್ಟು ವಿವರಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ಇಟ್ಟಿದ್ದಾರೆ. ಇದು ಎಲ್ಲ ಆಂಗ್ಲ ಪದಗಳಲ್ಲಿ, ಅಂದರೆ ಇಂಗ್ಲೀಷ್ ಶಬ್ದಗಳಲ್ಲೇ ಇದೆ. ಅಂದರೆ ಇಡೀ ದೇಶಾದ್ಯಂತ ಯಾರೇ ಬಂದು ನೋಡಿದ್ರು ಸಹಿತ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಇಂಗ್ಲೀಷ್ನಲ್ಲಿ ಬರ್ದೀವಿ ಅಂತ ಸೊಸೈಟಿ ಅವರು ಹೇಳಿದರು. ನಾನು ಕೇಳಿದ್ದೆ. ಇಲ್ಲಿ ವಿವಿಧ ಆಕೃತಿ ಅಂತಂದರೆ ವಿವಿಧ ಸೈಜ್ನ ಧ್ವಜಗಳನ್ನು ನಿರ್ಮಾಣ ಮಾಡ್ತಾರೆ. 14, 21, 8, 12, 6, 9, 4, 6, 3, 4, 2, 3 ಈ ಸೈಜಿನ ಧ್ವಜಗಳನ್ನು ನಿರ್ಮಾಣ ಮಾಡ್ತಾರೆ. ಇದು ವಿಶೇಷತೆ. ಈಗ ನಾವು ಹೋಗ್ತಾ ಇರೋದು ರಾಷ್ಟ್ರಧ್ವಜಗಳನ್ನು ನಿರ್ಮಾಣ ಮಾಡುವಂಥ ಕೇಂದ್ರಗಳಾದಂಥ ಫ್ಯಾಕ್ಟ್ರಿ ಅಂತ ಹೇಳ್ತೀವಿ, ಅಲ್ಲಿ ಹೋಗ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ಶ್ರುತಿ ಅಭಿನಯದ ಎಸ್ ನಾರಾಯಣನ್ ನಿರ್ದೇಶನದ ವೀರಪ್ಪ ನಾಯಕ ಅಂತ ಒಂದು ಚಲನಚಿತ್ರ ಇದೇ ಜಾಗದಲ್ಲಿ ಚಿತ್ರೀಕರಣವಾಗಿತ್ತು. ಇದೇ ಜಾಗದಲ್ಲಿ ರಾಷ್ಟ್ರಧ್ವಜದ ನಿರ್ಮಾಣದ ಬಗ್ಗೆನೇ ಮತ್ತು ಅದರ ಬಗ್ಗೆ ಒಂದು ಗೌರವ ಬರುವಂಥ ಅತ್ಯುತ್ತಮವಾದಂಥ ಚಲನಚಿತ್ರ ಇದೇ ಸ್ಥಳದಲ್ಲಿ ಚಿತ್ರೀಕರಣವಾಗಿ ಇಡೀ ರಾಜ್ಯಾದ್ಯಂತ ಮತ್ತು ಒಂದು ಒಳ್ಳೆಯ ಯಶಸ್ವಿ ಪಡೆದಂಥ ಚಲನಚಿತ್ರ ಇಲ್ಲೇ ಅದರ ಚಿತ್ರೀಕರಣವೂ ಸಹಿತ ಆಗಿತ್ತು ಅನ್ನೋದ್ರ ಬಗ್ಗೆ ನಮಗೆ ನೆನಪಾಗುತ್ತೆ. ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರ. ಈ ಗ್ರಾಮದ ದೇವರು ಗರಗದ ಮಡಿವಾಳ ಶ್ರೀಗಳು ವಿಘ್ನೇಶ್ವರ.
ಮೊಬೈಲ್ನ ಚಿತ್ರೀಕರಣ ವೇಳೆಯಲ್ಲಿ ಸ್ವಲ್ಪ ತಾಂತ್ರಿಕ ತೊಂದರೆಗಳಿಂದಾಗಿ ಅಲ್ಲಿಯ ಶಬ್ದಗಳು ಗ್ರಹಿಕೆ ಆಗಿಲ್ಲ. ನಂತರ ಇದನ್ನು ಮರು ಮುದ್ರಣದಲ್ಲಿ ನನ್ನ ಧ್ವನಿಯನ್ನು ಕೊಡ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಯಾವುದೋ ಒಂದು ತೊಂದರೆಯಾಗಿ ಅದು ರೆಕಾರ್ಡಿಂಗ್ ಆಗಿದ್ದು ಸರಿಯಾಗಿ ನನಗೆ ಗೊತ್ತಾಗದೇ ಇದ್ದದಕ್ಕಾಗಿ ಮತ್ತೆ ರೀ ರೆಕಾರ್ಡಿಂಗ್ ಮಾಡೋಕೆ ಅಲ್ಲಿ ಹೋಗಿ ಮಾಡೋಕ್ಕಾಗದೇ ಇರೋ ಕಾರಣಕ್ಕಾಗಿ ಈಗ ಮತ್ತೆ ರೀ ಡಬ್ಬಿಂಗ್ ಮಾಡ್ತಾ ಇದ್ದೇನೆ ಈಗ ನಾನು. ಅದಕ್ಕಾಗಿ ಅಲ್ಲಿ ಯಾವುದೂ ಶಬ್ದಗಳು ಕೇಳಿಸಿ ಬರೋದಿಲ್ಲ. ಒಂದಷ್ಟು ವಿಷಯಗಳು ಇಷ್ಟದ ನೋಡಿರಿ. ಕೆಲವು ಅನಿವಾರ್ಯ ಕಾರಣಗಳಿಂದಾಗಿ ಧ್ವನಿ ಮುದ್ರಣ ಆಗಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ ಅಂತ ಮೊದಲೇ ಹೇಳ್ತಾ ಇದ್ದೀನಿ. ನಮ್ಮ ದೇಶದ ಹೆಮ್ಮೆ ನಾಯಕನಾದಂಥ ಶ್ರೀಯುತ ನರೇಂದ್ರ ಮೋದಿಜಿಯವರ ಭಾವಚಿತ್ರ ಇದು. ಗರಗನ ಕೈಗಾರಿಕೆ ಕೇಂದ್ರದಲ್ಲಿ ಇಟ್ಟ ಫೋಟೋನ ಇಟ್ಟಿದ್ದಾರೆ.
ಈಗ ಬಟ್ಟೆ ನೇಯುವಂಥ ಜಾಗದನ್ನು ತೋರಿಸಿನಿ. ಈಗ ಧ್ವಜವನ್ನು ನಿರ್ಮಾಣ ಮಾಡುವಂಥ ಸ್ಥಳಕ್ಕೆ ಬಂದಿದ್ದೀನಿ. ಇಲ್ಲಿ ಧ್ವಜವನ್ನು ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತೋರಿಸೋಣ. ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರ, ಅದು ಮತ್ತು ರಾಷ್ಟ್ರಧ್ವಜದ ಒಂದು ಭಾವಚಿತ್ರ ಇದೆ. ಈಗ ನಾವು ಬಂದಾಗ ಫ್ಯಾಕ್ಟ್ರಿ ಚಾಲೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ಯಾವುದನ್ನು ಮಷಿನ್ಗಳು ಮೂಲಕ ಪ್ರಾರಂಭ ಇದ್ದದ್ದು ತೋರ್ಸೋಕ್ಕಾಗ್ತಾಯಿಲ್ಲ. ಆದರೂ ನನಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಮಾತ್ರ ನಾನು ರೆಕಾರ್ಡಿಂಗ್ ಮಾಡಿ ಕೊಡ್ತಾ ಇದ್ದೀನಿ ನಿಮಗೆ ಆಲ್ರೆಡಿ. ಇಲ್ಲಿ ನೋಡಿ, ಬಿಳಿ ಬಟ್ಟೆಗೆ ಅಶೋಕ ಚಕ್ರ ಅಂದರೆ ಧರ್ಮಚಕ್ರವನ್ನು ಧ್ವಜವನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಸೈಜ್ನಲ್ಲಿ ಯಾವ ರೀತಿ ಒಣಗಿ ಹಾಕಿದ್ದಾರೆ. ಹಾಗೆ ವಿವಿಧ ಇನ್ನೂ ಎರಡು ಬಣ್ಣಗಳಾದಂಥ ಕೇಸರಿ ಮತ್ತು ಹಸಿರು ಬಣ್ಣಗಳನ್ನು ಕೆಲವೊಂದನ್ನು ಇಲ್ಲಿ ರ್ಯಾಕ್ನಲ್ಲಿ ಇಟ್ಟಿದ್ದಾರೆ. ನಮಗೆ ಕಾಣಿಸ್ತಾ ಇಲ್ಲ, ಈಗ ಹಸಿರು ಬಣ್ಣದ ಒಂದು ಕಾಣಿಸ್ತಾ ಇದೆ. ಇನ್ನೊಂದಷ್ಟು ರ್ಯಾಕ್ನಲ್ಲಿ ಇದಾವೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಒಂದು ನಿರ್ಮಾಣ ಕಾರ್ಯ ಇನ್ನೊಂದು ಒಂದು 15 ದಿವಸದ ನಂತರ ಈ ಜನವರಿ ತಿಂಗಳು ಪ್ರಾರಂಭ ಆದ ತಕ್ಷಣ ಮತ್ತೆ ನಿರ್ಮಾಣ ಕಾರ್ಯ ಜೋರಾಗಿರುತ್ತೆ. ಆಗ ಚಿತ್ರೀಕರಣಕ್ಕೆ ಬನ್ನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ನನಗೆ ಆಗ್ತಾ ಇಲ್ಲ, ಯಾಕೆ ನನ್ನದೇ ಆದಂಥ ಕೆಲಸಗಳು ಇರುತ್ತೆ. ಅದನ್ನು ಕೆಲಸ ಮುಗಿಸ್ಕೊಂಡು ನಮಗೆ ಫ್ರೀ ಮಾಡಿಕೊಂಡು ಬರಬೇಕಾಗತ್ತಲ್ಲ. ನೋಡೋಣ, ಮತ್ತೆ ಯಾವಾಗ ಸಹ ಹುಡುಗರು ಸಿಕ್ಕರೆ ಮತ್ತೆ ಹೋಗಿ ಬರೋಣ. ಇದು ರಾಷ್ಟ್ರಧ್ವಜ ನಿರ್ಮಾಣದ ಒಂದು ಕೇಂದ್ರದಲ್ಲಿ ವಿವಿಧ ರೀತಿ ಮಾಡ್ತಾ ಇದ್ದಾರೆ. ಅದರ ಒಂದಷ್ಟು ವಿವರಗಳು ನೋಡಿ. ಇಲ್ಲಿ ನಮಗೊಬ್ಬರು ಒಂದು ಮಾಹಿತಿ ಕೊಡ್ತಾ ಇದ್ದಾರೆ ಧ್ವಜದ ಬಗ್ಗೆ, ಸೈಜ್ ಬಗ್ಗೆ, ಅದು ಯಾವ ರೀತಿ ಇದು ಮಾಡ್ತಾರೆ, ನಿರ್ಮಾಣ ಮಾಡೋದ್ರ ಬಗ್ಗೆ ಒಂದು ಹೇಳ್ತಾರೆ. ಆ್ಯಕ್ಚುಲಿ ಅದು ಧ್ವನಿ ಮುದ್ರಣದ ಸ್ವಲ್ಪ ತೊಂದರೆ ಆಗಿದ್ದಕ್ಕಾಗಿ ನಿಮ್ಗೆ ಅವ್ರ ಮಾತು ಕೇಳ್ತಾ ಇಲ್ಲ. ನಾನು ಇದು ಮರು ಮುದ್ರಣದಲ್ಲಿ ವಿಷಯಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಕಡೆಯಿಂದ ಒಂದು ಸಣ್ಣ ಮಿಸ್ಟೇಕ್ ಆಗಿದೆ ಇದು. ತುಂಬ ವಿವರಣೆ ಚೆನ್ನಾಗಿ ಕೊಟ್ಟಿದ್ದರು ಅವರು, ನಮಗೆ ಒಂದು ಸ್ವಲ್ಪ ಸಮಸ್ಯೆ ಆಯಿತು ಅಂತ ಅನ್ಸುತ್ತೆ ಇದು. ಯಾಕೆ ಹಂಗಾಯ್ತು ನಮಗೂ ಗೊತ್ತಾಗಲಿಲ್ಲ. ಇರಲಿ, ಮುಂದಿನ ವಿಷಯ ನೋಡೋಣ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ನನ್ನ ಹೆಸರು ಈಶ್ವರಪ್ಪ ಇಟ್ಟಿಗೆ ಅಂತೇಳಿ.
ಸರ್, ತಮ್ಮ ಹೆಸರು? ಯಾವ ಸರ್ ತಮ್ಮದು?
ನಮ್ದು ಪ್ರಾಪರ್ ಶಿವಪೇಟ್ರಿ, ಸೂರ್ಯಬಾಣದ ಹತ್ರ.
ಶಿವಪೇಟೆ.
ಹಾಂ ರೀ. ಇಲ್ಲಿ ನಾನು 33 ವರ್ಷ ಆತು ಕೆಲಸ ಖಾದಿ ಒಳಗ ಕೆಲಸ ಮಾಡ್ಕೊಂತ.
ರಾಷ್ಟ್ರಧ್ವಜ ನಿರ್ಮಾಣದ ಕಾರ್ಯಗಳು.
ಮೊದಲು ನಾವು ಪೂರ್ವದಲ್ಲಿ ಉತ್ಕೃಷ್ಟವಾದ ಖಾದಿ ಬಟ್ಟೆಯನ್ನ ತಯಾರು ಮಾಡ್ತಿದ್ವಿ ಈ ಸಂಸ್ಥೆ ಒಳಗ. ಅಂದ್ರೆ ನಮ್ಮ ಸಂಸ್ಥೆ 1956ರಲ್ಲಿ ಈ ಖಾದಿ ಕೆಲಸವನ್ನು ಪ್ರಾರಂಭ ಮಾಡ್ತು. ಖಾದಿ ಕೆಲಸವನ್ನು ಪ್ರಾರಂಭ ಮಾಡಿ ಆಗ ಇದು ಉನ್ನತ ಸ್ಥಿತಿಯನ್ನ ಕಾಣಕತ್ತು ನಮ್ಮ ಸಂಸ್ಥೆ ಕೆಲಸದಿಂದ. ಆಗ ಇದು ಏನಾಯ್ತಪ್ಪ ಅಂದ್ರ ಬಹಳ ಉನ್ನತ ಮಟ್ಟದ ಖಾದಿಯನ್ನು ತಯಾರು ಮಾಡೋದ್ರಿಂದ 1974ರಲ್ಲಿ ನಮಗೊಂದು ಈ ಖಾದಿ ಆಯೋಗದಿಂದ ಒಂದು ನಿದರ್ಶನ ಬಂತ. ಇಷ್ಟು ಉತ್ಕೃಷ್ಟವಾದ ಖಾದಿ ಬಟ್ಟೆಯನ್ನು ಮಾಡ್ತೀರಿ ನೀವು, ನಮಗೀಗ ದೇಶದೊಳಗ ಧ್ವಜಕ್ಕೆ ಬಟ್ಟೆ ಬೇಕಾಗೈತಿ, ಬಟ್ಟೆ ಅಭಾವ ಐತಿ, ಆದ್ದರಿಂದ ನೀವು ರಾಷ್ಟ್ರ ಧ್ವಜದ ಬಟ್ಟೆಯನ್ನು ನೇಯ್ದು ಕೊಡಬೇಕು ಅಂತೇಳಿ ಈ ಖಾದಿ ಆಯೋಗದವ್ರಿಗೆ ನಮಗೊಂದು ಮನವಿ ಮಾಡಿದ್ರು. ಆ ಆದೇಶದ ಪ್ರಕಾರ ಕೇವಲ ಒಂದು ತಿಂಗಳಲ್ಲಿ ನಮ್ಮ ಹಿಂದಿನ ಮಹಿಳೆಯರಾದಂಥ ಶಂಕರ್ರಾವ್ ಕುರ್ತಕೋಟಿ, ಶಂಕರ್ ಕರಡಿಗುಡ್ಡ, ಶಂಕರ್ ಮಾಳಿಗೆ ಅನ್ನುವರು ಸತತ ಪ್ರಯತ್ನದಿಂದ ಕೇವಲ ಒಂದೇ ಒಂದು ತಿಂಗಳ ಈ BIS ಮಾನದಂಡ ಇರುವಂತ ರಾಷ್ಟ್ರಧ್ವಜದ ಬಟ್ಟೆಯನ್ನ ನೇದ ಈ ನಮ್ಮ ಖಾದಿ ಆಯೋಗಕ್ಕೆ ಕೊಟ್ರು. BIS ಮಾನದಂಡದೊಳಗ ಪಾಸ್ ಆಯಿತು. ಪಾಸ್ ಆದ್ಮೇಲೆ ನಮಗ್ ಮಾನ್ಯತೆ ಸಿಕ್ತು, ನೀವು ರಾಷ್ಟ್ರಧ್ವಜ ತಯಾರು ಮಾಡ್ಲಿಕ್ಕೆ ಯೋಗ್ಯದೀರಿ ಅಂತೇಳಿ 1974ರಲ್ಲಿ ನಮಗ BIS mark ಲಭಿಸ್ತು ಬಟ್ಟೆ ನೇಯ್ಲಿಕ್ಕೆ.
ಅಂದ್ರೆ 1974ರ ಮುಂಚೆ ಭಾರತದಾಗ ಎಷ್ಟು ಎಲ್ಲಿ ನಿರ್ಮಾಣ ಆಕಿದ್ರು?
ಫಸ್ಟ್ಗೆ ತಮಿಳ್ನಾಡಿನೊಳಗೆ ತಯಾರಾಗ್ತೈತೆ. ಸ್ವತಂತ್ರ ನಂತರ ಫಸ್ಟ್ಗೆ ತಮಿಳ್ನಾಡಿನೊಳಗೆ ತಯಾರಾಯ್ತು, ಆಮೇಲೆ ಮಹಾರಾಷ್ಟ್ರದ ತಯಾರಾಯ್ತು. ಇವು ಕಾಲಾಂತರದಿಂದ ಏನೋ ಒಂದು ಇದರಿಂದ ಬಂದ್ ಹಾಕೊಂತ ಬಂದ್ವು, ಕೆಲಸವನ್ನು ಸ್ಥಗಿತಗೊಳಿಸಿದ್ವು. ಅವಾಗ ನಮ್ಮ ಈ ಗರಗ ಸಂಸ್ಥೆ ಏನಿತ್ತು, ಉತ್ಕೃಷ್ಟವಾದ ಖಾದಿ ಬಟ್ಟೆಯನ್ನು ತಯಾರು ಮಾಡ್ತಿತ್ತು. ಆದ್ದರಿಂದ ಈ ಖಾದಿ ಆಯೋಗದವರು ನಮಗದನ್ನ ಶಿಫಾರಸ್ ಕೊಟ್ಟರು. ಅದನ್ನ ನಾವು ತಯಾರು ಮಾಡಿದ್ವಿ. ತಯಾರು ಮಾಡಿದ ಮೇಲೆ 1974ರಿಂದ ಇಲ್ಲಿವರೆಗೂ ಸತತವಾಗಿ ನಾವು ರಾಷ್ಟ್ರಧ್ವಜದ ಬಟ್ಟೆಯನ್ನ ತಯಾರು ಮಾಡ್ಕೊಂತ ಬಂದಿವಿ. ಇದು 75ನೇ ಸ್ವತಂತ್ರ ದಿನಾಚರಣೆ ಏನ ಹರ್ ಘರ್ ತಿರಂಗ ಅಂತ ಏನ್ ಆಚರಣೆ ಮಾಡಿದ್ರಲ್ಲ, ಅವಾಗ ನಮ್ಮ ಖಾದಿಗೆ ಸ್ವಲ್ಪ ತೆರನಾದ ಹೊಡೆತ ಬಿತ್ತು. ಯಾಕಂದ್ರ ರಾಷ್ಟ್ರಧ್ವಜವನ್ನು ಯಾವುದೇ ಬಟ್ಟೆ ಒಳಗೆ ಮಾಡಬಹುದು ಅಂತೇಳಿ ಏನು ಒಂದು ಸರ್ಕಾರ ನಿದರ್ಶನ ಮಾಡ್ತಲ್ಲ, ಅವಾಗ ಈ ನಮ್ಮ ಖಾದಿ ಬಟ್ಟೆಗೆ ಸ್ವಲ್ಪ ಹೊಡೆತ ಬಿತ್ತು. ಯಾಕಂದ್ರೆ ಇದು ಖಾದಿ ಯಾವತ್ತೂ ಸ್ವಲ್ಪ ಜನರಿಗೆ ತುಟ್ಟಿ ಅನಿಸ್ತಿರ್ತೈತಿ. ಅಂತಾದ್ರೊಳಗೆ ಇದು ಯಾಕ ಇಷ್ಟು ತುಟ್ಟಿ ಬಟ್ಟೆ ಅನ್ನೋದ್ರೊಳಗೆ ಧ್ವಜ ಮಾಡಿಸಿ ನಾವು ಹಾರಿಸೋಣ ಅಂತೇಳಿ ಜನರ ಮನೋಭಾವ. ಹೀಗಾಗಿ ನಮ್ಮ ಖಾದಿ ಬಟ್ಟೆ ಧ್ವಜಗಳು ಮಾರಾಟ ಆಗ್ಲಿಲ್ಲ. ಅದಕ್ಕ ನಮ್ಮ ಸಂಸ್ಥೆ ಬರ್ಬರ್ತಾ ಬರ್ಬರ್ತಾ ಅವನತಿಗೆ ಬಂತು. ಮೊದಲ ಕರೋನಾ ಹೊಡೆತೊಂದು, ಆಮೇಲೆ ಈ ಹರ್ ಘರ್ ತಿರಂಗದ ಹೊಡೆತೊಂದು, ಹೀಗಾಗಿ ನಾವು ಏನ್ ಮಾಡಿಬಿಟ್ಟಿವಿ, ಸ್ವತಃ ನಾವೇ ಧ್ವಜವನ್ನು ತಯಾರು ಮಾಡೋಣ ಅಂತೇಳಿ ನಮ್ಮ ಏನ್ ಈ ಸಂಸ್ಥಾ ಸದಸ್ಯರು ಹಾಗೂ ಮ್ಯಾನೇಜಿಂಗ್ ಕಮಿಟಿಯ ಸದಸ್ಯರು ಸೇರ್ಕೊಂಡ ನಾವ ಸ್ವತಃ ಧ್ವಜ ಮಾಡಿ ಮಾರಾಟ ಮಾಡೋಣ, ಅಂದ್ರ ನಮ್ಮ ಸಂಸ್ಥೆ ಸ್ಥಿರವಾಗಿ ನಿಲ್ತೈತಿ, ಇಲ್ಲಿಲ್ಲ ಅಂದ್ರ ಅವನತಿ ಕಾರಣ ಆಕತಿ ಅಂತೇಳಿ ನಾವು BISಗೆ ಧ್ವಜಕ್ಕ ಲೈಸೆನ್ಸಿಗೆ ಅಪ್ಲೈ ಮಾಡಿದ್ವಿ. ಅದು ಸತತ ಪ್ರಯತ್ನದಿಂದ ಒಂದ್ ವರ್ಷ ಪ್ರಯತ್ನ ಮಾಡಿದ್ವಿ. ಜೂನ್ 23ನೇ ತಾರೀಕಿಗೆ ನಮಗ ಲೈಸೆನ್ಸ್ ಸಿಕ್ತು. ಅವಾಗ ನಾವು ಈ ರಾಷ್ಟ್ರಧ್ವಜ ಸಂಪೂರ್ಣವಾಗಿ ಇಲ್ಲೇ ತಯಾರು ಮಾಡುವಂತ ಮಾನ್ಯತೆ ನಾವು ಪಡೆದುಕೊಂಡ್ವಿ. ಯಾಕಂದ್ರೆ ದೇಶದೊಳಗ ಒಂದೇ ಘಟಕದಡಿ ಕೆಲಸವನ್ನು ನಿರ್ವಹಿಸುವಂತ ಸಂಸ್ಥೆ ಯಾವ್ದ ಅಂದ್ರ ನಮ್ಮ ಗರಗ ಸಂಸ್ಥೆ ಒಂದ. ನೂಲುವುದು ಇಲ್ಲೇ ಆಗತ್ತೆ, ನೇಯುದು ಇಲ್ಲೇ ಆಗುತ್ತೆ, ಧ್ವಜ ತಯಾರು ಮಾಡೋದು ಒಂದೇ ಸೂರಿನಡಿ ಆಗತ್ತ. ಈ ಒಂದು ವ್ಯವಸ್ಥೆ ಬೇರೆ ಸಂಸ್ಥೆಗಳಿಗಿಲ್ಲ. ಈಗ ದೇಶದೊಳಗ ನನ್ನ ಅನಿಸಿಕೆ ಪ್ರಕಾರ 4 ಕಡೆ ರಾಷ್ಟ್ರಧ್ವಜವನ್ನು ತಯಾರು ಮಾಡ್ತಾರೆ. ಅಂತಾದ್ರಲ್ಲಿ ನಾವು ಒಬ್ರು.
ದಕ್ಷಿಣ ಭಾರತದಲ್ಲಿ
2, ನಾವೊಬ್ರು, ಹುಬ್ಬಳ್ಳಿಯವರು ಒಬ್ರು. ಹುಬ್ಬಳ್ಳಿಯವರಿಗೆ ಬಟ್ಟೆದಿಲ್ಲ, ಅವ್ರಿಗೆ ಪ್ರಿಂಟಿಂಗ್ ಅವಕಾಶ ಅಷ್ಟೇ ಇತ್ತು. ನಮಗ ಬಟ್ಟೆ ನೇಯುವ ಅವಕಾಶ ಇತ್ತು. ಈಗ ನಾವು ಬಟ್ಟೆನೂ ನೇಯ್ತೀವಿ, ಪ್ರಿಂಟು ಮಾಡಿ BIS ರಾಷ್ಟ್ರಧ್ವಜವನ್ನ ದೇಶ ತುಂಬೆಲ್ಲ ಮಾರಾಟ ಮಾಡ್ತೇವೆ.
ಈಗ ನೀವು ರಾಷ್ಟ್ರಧ್ವಜನ ಯಾವ್ಯಾವ ಸೈಜ್ ನಲ್ಲಿ ಮಾಡ್ತೀರಿ?
ಈಗ ನಮಗ ಮಾನ್ಯತೆ ಸಿಕ್ಕಿದ್ದು 2-3 ಸೈಜಿನ ಧ್ವಜ ಮಾತ್ರ ಸಿಕ್ಕಿದೆ. ಮುಂದಿನ ದಿನಮಾನದೊಳಗೆ ನಾವು ಅಷ್ಟು ಸೈಜಿನ ಧ್ವಜಗಳನ್ನ ಮಾಡಾಕ ಶಕ್ತರಿದ್ದೇವೆ ಅಂತೇಳಿ ಹೇಳಕ್ ಬಯಸ್ತೇನೆ.
ಈಗ ಅಂದ್ರೆ ಈಗ ಯಾವ್ಯಾವ ಸೈಜ್ ಅಂದ್ರೆ ಈಗ ಎಷ್ಟು ಬೈ ಎಷ್ಟು ಅಂತ ಹಿಂಗೇನಿಲ್ಲ?
1ರಿಂದ 6 ನಂಬರ್ 6 ಸೈಜಿನ ಧ್ವಜಗಳಿದಾವೆ. ಇದು ಧ್ವಜ 2-3 ರೇಷಿಯೋದೊಳಗ ತಯಾರಾಗ್ತತಿ. 2 3, 4 6, 3 4.5, 8 12, 14 21, ಈಗ ಈ ಧ್ವಜದ ರೇಷ ಐತೆ. ಇವನ್ನ ನಾವು ಮುಂದಿನ ದಿನಮಾನದೊಳಗ ಎಲ್ಲವನ್ನು ಲೈಸೆನ್ಸ್ ತಗೊಂಡು ದೇಶಕ್ಕೆನ ರಾಷ್ಟ್ರ ಧ್ವಜವನ್ನ ಸರಬರಾಜು ಮಾಡ್ತೇವೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತೇನೆ.
ಈಗ ರಾಷ್ಟ್ರಧ್ವಜ ನಿರ್ಮಾಣಕ್ಕೆ ಏನೇನು ವಿಶೇಷವಾಗಿ ಜಾಸ್ತಿ ಅವಶ್ಯಕತೆ ಇರುತ್ತೆ? ಇದು ಕಚ್ಚಾ ವಸ್ತುಗಳು ಅಂದ್ರೆ ಹತ್ತಿ ಅಷ್ಟೇ ಅಥವಾ ಮತ್ತೆ?
ಖಾದಿ ಬಟ್ಟೆ ಬೇಕು ಮೇನ್. ರಾಷ್ಟ್ರಧ್ವಜ ತಯಾರು ಮಾಡ್ಬೇಕಾದ್ರೆ ಮೂಲ ಸಂವಿಧಾನದೊಳಗಿದ್ದಂತ ಒಂದು ಇದು ಏನಪ್ಪಾ ಅಂದ್ರ, ರಾಷ್ಟ್ರಧ್ವಜ ಯಾವತ್ತಲೂ ಖಾದಿ ಬಟ್ಟೆ ಒಳಗ ಇರಬೇಕು, ಕೈಯಿಂದ ನೂತ ಕೈಯಿಂದ ನೇದ ಬಟ್ಟೆಗೆ ಮಾತ್ರ ಇರಬೇಕು ಅಂತೇಳಿ ಹಿಂದೆ ಸಂವಿಧಾನದೊಳಗೆ ಹೇಳ್ಯಾರ. ಆದ್ರ ಈಗಿನ ದಿನಮಾನದೊಳಗ ಸಿಂಥೆಟಿಕ್ ಬಟ್ಟೆನಲ್ಲಿ ರಾಷ್ಟ್ರಧ್ವಜವನ್ನ ಅಚ್ಚ ಹಾಕಿ ಮಾರಾಟ ಮಾಡುವಂತ ದಿನಮಾನಗಳದಾವ. ಇದು ದೇಶಕ್ಕೆ ಒಂಥರ ಅವಮಾನ ಅಂತ ಹೇಳಿ ನಾವು ಹೇಳಕ್ ಬಯಸ್ತೇನೆ. ಯಾಕಂದ್ರ ರಾಷ್ಟ್ರಧ್ವಜಕ್ಕ ಎಂತ ಗೌರವ ನಾವು ಕೊಡ್ಬೇಕಂದ್ರ ದೇಶದ ಉನ್ನತ ಲಾಂಛನಗಳಲ್ಲಿ ಒಂದಾದ ರಾಷ್ಟ್ರಧ್ವಜವೂ ಒಂದು. ಇದಕ್ಕೆ ನಾವು ಬಹಳ ಮರ್ಯಾದೆಯನ್ನು ಕೊಡಬೇಕು. ಈಗ ಪ್ಲಾಸ್ಟಿಕ್ ಧ್ವಜ ತಗೊಂತಾರೋ, ಹಾರಿಸ್ತಾರೋ, ಆ ಫಂಕ್ಷನ್ ಮುಗಿದ ಎಲ್ಲಿ ಬೇಕಲ್ಲಿ ಚೆಲ್ಲಿ ಹೋಗ್ತಾರೆ. ಇದು ರಾಷ್ಟ್ರಧ್ವಜಕ್ಕೆ ನಾವು ಅವಮಾನ ಮಾಡಿದಂಗ. ಹೀಗಾಗಿ ಇವನ್ನೆಲ್ಲ ಸರ್ಕಾರದವರು ಬ್ಯಾನ್ ಮಾಡ್ಬೇಕು. ಸರ್ಕಾರದವ್ರು ಬ್ಯಾನ್ ಮಾಡೋಕ್ಕಿಂತ ನಾನು ಆ ಧ್ವಜ ಏರಿಸ್ತೀನಲ್ಲ, ನಾನು ಮೊದಲು ತಿಳ್ಕೊಬೇಕು, ಈ ಧ್ವಜವನ್ನ ನಾನು ಏರಿಸಬಾರದು, ಖಾದಿ ಬಟ್ಟೆ ಒಳಗ ತಯಾರಾದಂತ ಧ್ವಜವನ್ನ ನಾ ಏರಿಸಬೇಕು ಅಂತೇಳಿ ಮನವರಿಕೆ ಮಾಡ್ಕೊಂಡು ಕೈಯಾಗ ಆ ಧ್ವಜವನ್ನ ಹಿಡಿಬೇಕು. ಅಂದ್ರ ಅವ ಆ ದೇಶಭಕ್ತಿ ತೋರಿಸ್ದಂಗಾಗ.
ನಾವೊಂದು ಸುಮ್ಮನೆ ಹಾಗೆ ಹಾಸ್ಯವಾಗಿ ಹೇಳ್ತೀವಿ, ಎಲ್ಲ ದೇವರಿಗೆ ನಾವು ತಲೆ ನಮಸ್ಕಾರ ಮಾಡ್ಬೇಕಾದ್ರೆ ತಲೆ ಬಾಗಿಸ್ತೀವಿ. ತಲೆ ಎತ್ತಿ ನಮಸ್ಕರಿಸುವಂತ ಏಕೈಕ ದೇವರು ಅಂದ್ರೆ ರಾಷ್ಟ್ರಧ್ವಜ.
ರಾಷ್ಟ್ರಧ್ವಜ ಒಂದೇ.
ಇದು
ತಲೆ ಎತ್ತಿ ನಮಸ್ಕಾರ ಮಾಡೋದು
ಹಾಸ್ಯದಿಂದ ಅಂತ ಅನ್ಬೋದು ಅಥವಾ ಅಂತಲ್ಲ, ಒಟ್ಟು ಒಂದು ತತ್ವಪದ ಅಂತ ಇರ್ಬೋದು, ಯಾವುದೋ ರೂಪದಾಗ ಹೇಳಿದ್ರು ಸಹಿತ ನಾವು ತಲೆ ಎತ್ತಿ ನಮಸ್ಕಾರ ಮಾಡಿಸುವುದು ಏಕೈಕ ಸ್ಥಾನ ಅಂದ್ರೆ
ರಾಷ್ಟ್ರಧ್ವಜ ಒಂದೇ ಅಂತ ಹೇಳೋದು.
ತುಂಬಾ ಧನ್ಯವಾದಗಳು ಸರ್. ನೀವು ರಾಷ್ಟ್ರಧ್ವಜ ಬಗ್ಗೆ ಒಂದು ಸ್ವಲ್ಪ ಕೆಲವೊಂದು ಮಾಹಿತಿ ಕೊಟ್ಟಿರಿ. ನನಗೂ ಕೆಲವು ವೀಕ್ಷಕರಿಗೆ ಇದ್ರ ಬಗ್ಗೆ ಒಂದು ನಮಗೂ ವಿವರ ಕೊಡುವಂತ ಅವಕಾಶ ಇತ್ತು. ನಿಮ್ಗೆ ಸಮಯ, ಅಮೂಲ್ಯ ಸಮಯ ನಮ್ಗೆ ಕೊಟ್ಟು ನಮ್ಗೆ ಇದು ಮಾಡಿದ್ದಕ್ಕೆ, ಮಾರ್ಗದರ್ಶನ ಮಾಡಿದ್ದಕ್ಕೆ ನಮಗೆ ನಾನು ಕೋಟಿ ಕೋಟಿ ನಮಸ್ಕಾರ.
ಧನ್ಯವಾದ.
ಸ್ನೇಹಿತರೆ, ನಮ್ಮ ದೇಶದ ಭಾರತ ದೇಶದ ರಾಷ್ಟ್ರಧ್ವಜ ನಿರ್ಮಾಣ ಮಾಡುತ್ತಿರುವ ಧಾರವಾಡ ತಾಲೂಕಿನ ಗರಗ ಗ್ರಾಮದ ಬಗ್ಗೆ ಒಂದು ಈಗ ಕೈಮಗ್ಗನಲ್ಲಿ ಹೇಗೆ ರಾಷ್ಟ್ರಧ್ವಜ ನಿರ್ಮಾಣ ಮಾಡುತ್ತಾರೆ ಅದ್ರ ಬಗ್ಗೆ ಒಂದಷ್ಟು ಇತಿಹಾಸದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಇದೆಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ನಮಸ್ಕಾರ.